ಬೋನಸ್ ಮಾಡ್ಯಾರ ನಾಲ್ಕು ಇರ್ತವೆ
ನೋಡಿ 25-3.
ಮ್ಯಾಚ್ ಎರಡು ಮ್ಯಾಚ್ ಟೀಮ್ ಬರೀ ಆಲ್ರೆಡಿ ಹಾವೇರಿ ಅಲ್ಲಿ ಟೀಮ್ ಚಲೋ ಚಲೋ ರೆಡಿ ಐತೆ ಹೊಸ ಟೀಮ್ ಐತೆ ಟೀಮ್ ಅಲ್ಲಿ ಬೇಪನ್ ಟೀಮ್ ಐತೆ. ಟೈಗರ್ ತಿಂಚಿಲ್ಲ ಗಳಿಸ್ತಾರೆ ಇವ್ರನ್ನೆಲ್ಲ. ಬರ್ದಾಳ ಬರ್ದಾಳ ಬರ್ದಾಳ. ಕ್ಲಿಯರ್ ಕಾಣುತ್ತೆ ಇಲ್ಲಿ ಕಾಣ ಇಲ್ಲಿ ಕಾಣ ನೀವು ಕಾಣತ್ತಲ್ಲ.
ಲಾಸ್ಟ್ 3 ಮಿನಿಟ್ಸ್. ಒಂದಡಿಯಲ್ಲಿ ಗದಗ ತಂಡವನ್ನು ಕಂಡುಕೊಂಡ್ರೆ ಇನ್ನೊಂದಡಿಯಲ್ಲಿ ಬಾರಾಮತಿ ತಂಡವನ್ನು ಕಂಡುಕೊಂಡಿದ್ದೇವೆ.
ಬೋನಸ್ ಐತಿ, ಬೋನಸ್ ಐತಿ.
ಎರಡು ತಂಡಗಳು ಕೂಡ ಬಲಿಷ್ಠವಾಗಿದೆ.
ಆಗೈತೆ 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 ಆಗೈತೆ.
ಗೆಲ್ಲುವವರು ಮುಂದಿನ ಹಂತಕ್ಕೆ ತೇರ್ಗಡೆಯಾಗಲಿದ್ದಾರೆ.
ಕ್ಲಿಯರ್ ಐತಿ, Clear bonus
ಭರಸಾ ಮಾಡ್ಲಿಕ್ಕೆ
ಬೋನಸ್ ಪಾಯಿಂಟ್
ಕ್ಲಿಯರ್ ಐತಿ ಬೋನಸ್. ನೋಡಿದ್ರೆ ಗೊತ್ತಾಕತ್ತ.
1-1.
ಎಲ್ಲ ಬಿಡು ಸರಿ ಬೋನಸ್ ಆಗೈತೆ,
ಬಹಳಷ್ಟು ಒಳ ನುಗ್ಗಿದ್ರು, ಕಾದು ನೋಡಬೇಕಾಗಿದೆ. ಎಸ್, ಬೋನಸ್ ಲಾಭದಾಯಕ ಅಂಕದೊಂದಿಗೆ
ಲಾಭದಾಯಕ.
ಟೀಮ್ ಭಾಳ ಸ್ಟ್ಯಾಂಡ್ ಐತಿ ಅದು.
ಎರಡು ಚಲೋ.
ಹ್ಞೂ.
ಬಹಳಷ್ಟು ರೋಚಕವಾಗಿ ಸಾಗಿ ಬರುತ್ತಿರುವಂತಹ ಈ ಒಂದು ಪಂದ್ಯ ಕೋರ್ಟ್ ನಂಬರ್ 2ರಲ್ಲಿ.
ಇಲ್ಲ ಇಲ್ಲ ಇಲ್ಲ. ಆಕೆ ಇದು ನೋಡ್ರಿ ಹಂಚಿಬಿಟ್ಟು ಕಾಲಾಕ.
ನೀ ಅಲ್ಲಿ ನೋಡತ್ತೀನಣ್ಣ.
ಹಾಂ.
ಅಲ್ಲ ಟ್ರ್ಯಾಕ್ಟರ್ ಎಲ್ಲಿ
ಎಸ್ ಕಾದು ಕುಳಿತಿದ್ರು, ಹೊಂಚು ಹಾಕಿ ಹಿಡಿದಂತಹ ಆಟಗಾರ್ತಿ. 3-1ರಲ್ಲಿ 2 ಅಂಕದ ಮುನ್ನಡೆಯನ್ನ ಗಿಟ್ಟಿಸಿಕೊಂಡಂತಹ ಗದಗ ಜಿಲ್ಲಾ ತಂಡ.
ನಿಮ್ಮ ನನ್ನ ನೋಡ್ತೇನ ಸಂಜೆನ.
ಇಲ್ಲ ಹೋಗಿ ಒಂದು 5 ನಿಮಿಷ ರೆಡಿ ಆಗ್ಯಾರ ನೋಡ. 5 ನಿಮಿಷನಾಗ 5 ನಿಮಿಷ. ಯಾ ಟ್ಯಾಟ್ರ್ ರೆಡಿ ಆಗಿರ್ತೈತಿ ಹಿಡಿದು ಹೋಗಿರಿನ. ಬಡ್ದಾಳ ಬಡ್ದಾಳ
ಕಾದು ನೋಡ್ಬೇಕು.
ಬಡ್ದಾಳ ಬಡ್ದಾಳ. ಕೊಟ್ಟ ಸಭೆ ಕೊಟ್ಟ ಸರಿ.
ಪಾಪ ವಿಜಯ್ಗೆ ಕ್ಯಾಪ್ ನೀಡಲೇಬೇಕು, ಯಾಕಂದ್ರೆ ಆತ ಇರೋದು ತುಂಬಾ ವೈಟ್ ಆಗಿದ್ದಾನೆ. ಸೊ ಬಿಸಿಲಿಗೆ ಮತ್ತೆ ಬ್ಲ್ಯಾಕ್ ಆದ್ರೆ ಕಷ್ಟ.
ಏ ಲೌಡಿ ಮಗನ.
ಸರ್ ಸರ್ ಸರ್, ಇಲ್ಲೊಂದು ಕ್ಯಾಪ್ ಕೊಟ್ಟೋಗ್ರಿ, ಕುತ್ಕೊಳ್ಳೋಕ್ ಆಗೋದಿಲ್ಲ.
ಕಣ ಎರಡರಲ್ಲಿ ದಯವಿಟ್ಟು ತೀರ್ಪುಗಾರ ಇದ್ದಾರೆ, ಆದಷ್ಟು ಬೇಗನೆ ತಾವು ಅಂಕಣಕ್ಕೆ ಅಣಿಯಾಗಿ. ಎರಡು ತಂಡದ ಆಟಗಾರ್ತಿಯರೇ, ಜೈ ಬಜರಂಗಿ ತುಮಕೂರು ವಿರುದ್ಧ Vishwashanti Mumbai. Vishwashanti Mumbai versus Jai Bajrangi Tumakuru. Both team captain and manager please get ready. This is the last and final call.
ಮನ್ಯಾಗ ಯಾರು ಫೋನ್ ಫೋನ್ ಹಚ್ಚು.
ನನ್ನ ಕೋರ್ಟ್ ನಂಬರ್ 2ರಲ್ಲಿ ಪಂದ್ಯಕ್ಕೆ ಅಂತಿಮ ಕರೆ ನೀಡ್ತಾ ಇದ್ದೇವೆ.
ನೀನ ಚೆನ್ನಾಗಿ.
ಅಂಕಣಕ್ಕೆ ಅಣಿಯಾಗಿ ತುಮಕೂರು ವಿರುದ್ಧ ವಿಶ್ವಶಾಂತಿ ಮುಂಬೈ.
ಸೌಂಡ್ ಅವರು ಸ್ವಲ್ಪ ಬೇಸನ್ನ ಇಡಿ, ಎಕೋನ ಜಸ್ಟ್ ಕಮ್ಮಿ ಮಾಡ್ಕೊಳ್ಳಿ, ಸೌಂಡ್ ಹೊಡೆಯುತ್ತೆ.
Third raid do or die.
Bonus
ಬಹಳಷ್ಟು ಒಳನುಗ್ಗಿದ್ರು, ಸ್ವಲ್ಪ ಬೇಸಿಡ್ರಿ, ಎಕೋ ಕಮ್ಮಿ ಇಡ್ರಿ ಸರ್.
ಏಕೋ ಕಡಿಮೆ ಇಡ್ರಿಪ್ಪ ಅವಂಗ. ಕೇಳಾಕ ಏನಾಗೈತಿ ಹೇಳುದು ನಾವು ಆಗಲ್ಲ.
ಬೋನಸ್ ಅಂಕದೊಂದಿಗೆ
ಫೋನ್ ಹೋಗಲ್ಲ ಮರ ಒಂದು ಫೋನಿಗೆ.
ಈ ಎರಡು ಪಂದ್ಯಗಳು ಕೂಡ ಬಹಳಷ್ಟು ಬಲಿಷ್ಠವಾದಂತಹ ತಂಡಗಳು.
ರೈಡ್ರಿ ಯಾವತ್ತೂ ಐತಿ ಏನು
ಎರಡು ತಂಡಗಳು ಕೂಡ ಅನೇಕ ಟ್ರೋಫಿಯನ್ನ ಎತ್ತಿ ಹಿಡಿದಿದೆ. Yes, it is! Wow, wow, wow! Go back, players, go back.
ಮೂರ ಮೂರಲ್ಲ ನಾಲ್ಕು ಕೊಡ್ತಾನೆ. ಸಬಿಕ್ ನಾಲ್ಕು ಇರ್ತಾನ ನಾವು ಒಬ್ರು ಒಟ್ಟು ಹಿಡ್ಕೊಳತಾನ. ಮೂರ ಐತೆ ಅದ.
ಕಾದು super raid, 3 points.
super
ಬಹಳಷ್ಟು ಅದ್ವಿತೀಯ ದಾಳಿಯಾಗಿತ್ತು.
ಕೆಲಸ ಮಾಡಿಲ್ಲ ಆಕಿ.
ಮತ್ತೆ ದಾಳಿಯಲ್ಲಿ ಚೆಸ್ಟ್ ನಂಬರ್ 7 ದೀಪ.
ಒಂದು ಪಾಯಿಂಟ್ ಲೀಡ್ ಅದ.
ಕಾದು ನೋಡ್ಬೇಕು. Wow wow beauty. ತಪ್ಪು ಹೋಗಿದ್ರು ಎಚ್ಚೆತ್ತುಕೊಂಡಂತಹ ಬಾರಾಮತಿ ತಂಡ. ಏನಾಯ್ತು?
ಏನು ಮಾಡೋದು ಬಾ.
ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ, ಕಾದು ನೋಡ್ಬೇಕು.
ನೀ ಯಾವ ಹೊಂಟಿ? ಯಾವಾಗ ಶಬರಿಗೆ?
ಎಸ್, ಒಳ ನುಗ್ಗಿದ್ರು, ಮನವಿ ಕೂಡ ಇದೆ.
ಆಯ್ತು ಬಾ.
ಬಹಳಷ್ಟು ಮನವಿ, ನಿರ್ಣಾಯಕರ ತೀರ್ಮಾನ ಬರಬೇಕಾಗಿದೆ. Yes, it is no sound, sound mind in sound body. Number 6. Yes, it is beautiful catch. 1 + 2 3 points. 10-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 10-5 in favour of Baramati.
ಬಾಸಿನೇ ಬಂದಿಲ್ಲ.
5 ಅಂಕದ ಮುನ್ನಡೆಯಲ್ಲಿದೆ.
ಮುಂಬೈ ಅದು. ನೀ ಯಾವಾಗ ನೋಡ್ತೀವಿ ಟೀಮ್ ಗೊತ್ತಿರಂಗಿಲ್ಲ, ಬರಂಗಿಲ್ಲ. ಮುಂಬೈ ಹೇಳದ.
ಏ ಮುಂಬೈ ಹಳ್ಯಾದ.
ಮುಂಬೈ ಐತಿ, ನಾನೇ ಕರ್ಸಿನ ಟೀಮ್ ಅದನ್ನ.
ಎಸ್, ಕಾದು ನೋಡ್ಬೇಕು.
ಏ ಎದಕ್ಕೆ ಬ್ಯಾ ಮಾಡ್ತೀನಿ? ಹಳೆ ಮಾಡ್ತೀನಿ ಆಡ್ರಲ್ಲ.
ನೋ ಮೋರ್ ಕ್ವಶನ್. ನಮ್ಮ ನಿರ್ಣಾಯಕರ ಕಣ್ಣು ಹೇಗೆ ಅಂದ್ರೆ, ರಾತ್ರಿ ವೇಳೆಯಲ್ಲಿ ಗೂಬೆಯ ಕಣ್ಣು ಅಂದ್ರೆ ಹಗಲಿನಲ್ಲಿ ಹದ್ದಿನ ಕಣ್ಣು. ಬಹಳಷ್ಟು ತೀಕ್ಷ್ಣ ದೃಷ್ಟಿಯ ತೀರ್ಪುಗಾರರು. ಎಸ್, ಅದ್ಭುತ ಹಿಡಿತ.
ಡೆಡ್ ಆಗೈತೆ ಮಲ್ಲ. ಏ ಮಲ್ಲ ಡೇಟ್ ಹೇಳಕ್ಕೆ ಮಲ್ಲ ಡೇಟ್ ಇದ್ಲ ಇದಕ್ಕೆ.
ನಿನಗ್ರ ಹೆಂಗ ಅನ್ಸುತ್ತೆ ನೋಡಿ ಸಚಿನ್.
ಶ್ರೀ ಮಾರುತೇಶ್ವರ ಮತ್ತು ಕಾಳಕಾದೇವಿ ಕಾರ್ತಿಕೋತ್ಸವ ನಿಮಿತ್ತವಾಗಿ ಸೊನ್ನ ಗ್ರಾಮದ ಕಬಡ್ಡಿ ವೈಭವದ ಘನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಈಗಾಗಲೇ ಘನವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಕಾಲಿಬಗಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಸುಭಾಷ್.
ಆರ್ ಪಿ ಸುಬ್ರಹ್ಮಣ್ಯ ಕರ್ನಾಟಕ ಪೊಲೀಸ್.
ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಸುಭಾಷ್ ಹೊಸ್ಮನಿ ಅವರನ್ನು ಕೂಡ ತುಂಬ ಹೃದಯದಿಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ,
ಇವ ರೀ ಎಕ್ಕ ಬಸ್ತಾನ ಬೆಳಿಗ್ಗೆ.
ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯರಾಗಿರ್ತಕ್ಕಂಥ ವಿಠಲ್ ಬೆಳಗಣ್ಣವರು ಅವರನ್ನು ಕೂಡ ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೋಬೇಕಂತ ನಮ್ಮ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ಳುತ್ತೇನೆ. ವಿಠಲ್ ಕಕ್ಕ ಕಾಲಿಬಗಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇವರು ಕಬಡ್ಡಿ ಮೇಲೆ ಅಪಾರವಾದ ಗೌರವ, ಪ್ರೀತಿ. ಯಾವುದೇ ಊರಿನೊಳಗೆ ಕಬಡ್ಡಿ ನಡೆದ್ರು ಕೂಡ ಇವರು ಅಲ್ಲಿ ತಾವು ಹಾಜರಿದ್ದು ಆಟಗಾರರಿಗೆ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ.
ಸರ್ ಒಂದ್ ನಿಮಿಷ. ತುಮಕೂರು ಟೀಮ್ ವಿಶ್ವಶಾಂತಿ ಮುಂಬೈ ಟೀಮ್ ಮೈದಾನದೊಳಗಿದೆ. ತುಮಕೂರು ಟೀಮ್ ಎಲ್ಲಿದ್ರಿ ನೀವು? ಏ ಟೀಮ್, ತುಮಕೂರು ಟೀಮ್ ನಿಮ್ ಟೀಮ್ ಡಿಸ್ಕ್ವಾಲಿಫೈ ಮಾಡ್ತಾರ ನೋಡು. ಬರುದು ಲೇಟ, ಮತ್ತೆ ಇಲ್ಲಿ ಮೈದಾನದೊಳಗೆ ಬರಕಾಗತ್ತಿಲ್ಲ ನಿಮ್ಗ. ತುಮಕೂರು ಟೀಮ್ ಪ್ಲೇಯರ್ಸ್, ತುಮಕೂರು ತಂಡದ ಆಟಗಾರ್ತಿಯರೇ, ನಿಮ್ಮ ಎದುರಾಳಿ ತಂಡ ಮೈದಾನದೊಳಗೆ ಬಂದು ಸಾಕಷ್ಟು ಸಮಯವಾಗಿದೆ, ಮೈದಾನಕ್ಕೆ ಬನ್ನಿ.
ಮ್ಯಾಚ್ ಲೀಡ್ದಾರ ಇವ್ರ ಲೀಡ್ದಾರ.
ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ
Sir, Tumakuru team players
bonus ಆಗೈತೆ ಬಿಡೋಣ.
ಭೀಮ್ಸಿ ತೇಜಿ ಪ್ರಗತಿಪರ ರೈತರು ಅವರು ಕೂಡ ಎಲ್ಲೇ ಇದ್ರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಮಹೇಶ್ ಬೆನ್ನೂರ್ ಸಾಕಿನ್ ಯತ್ನಟ್ಟಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಪಾಂಡು ಬಳ್ಳಾರ್ ಪ್ರಗತಿಪರ ರೈತರು ದಯವಿಟ್ಟು ಅವರು ಎಲ್ಲೇ ಇದ್ರು ಕೂಡ ವೇದಿಕೆ ಮೇಲೆ ಬರಬೇಕು.
sir, sir ಒಂದ್ ನಿಮಿಷ. ತುಮಕೂರು ತಂಡದ ಆಟಗಾರ್ತಿಯರು ಎಲ್ಲಿದ್ದೀರಿ? ದಯವಿಟ್ಟು ತರಬೇತಾರು ಅಂಕಣ ಎರಡಕ್ಕೆ ಬರ್ಬೇಕು. ತುಮಕೂರು ತಂಡದ ಆಟಗಾರ್ತಿಯರು, ನೀವು ಒಂದ್ ನಿಮಿಷ ಲೇಟ್ ಆದ್ರೆ ನಿಮ್ ಟೀಮ್ ಡಿಸ್ಕ್ವಾಲಿಫೈ ಮಾಡ್ತಾರೆ ನೋಡು. ಏ ಹೋದ್ರ ಮೇಲೆ ಅಲ್ಲಿ ಹೋಗ್ರ ಕಡೆ. ಓಕೆ, ಅಂಕಣ ಎರಡರಲ್ಲಿ.
ಸರಿ ಇಲ್ಲ ಟೀಮ್ ಕಡೆ.
ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ್ ಕೊಂಡ್ಕರ್ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಮಲ್ಲಪ್ಪ ಕಳ್ಳಿಮಣಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ರಮೇಶ್ ಮಾಧವ್ ಬೇಸಪ್ ಯೋಧರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಗಂಗಪ್ಪ ಬೆಳ್ಳುಬ್ಬಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಗಂಗಪ್ಪ ಬೆಳ್ಳುಬ್ಬಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಯಮನಪ್ಪ ಇಂಗಳಗಿ ನಿರಾಣಿ ಶುಗರ್ಸ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
Hello hello hello.
ಏ ಬಡ್ಯಾ ಏ ಲೀಡ್ ಬರ್ತಾನ ಪಾಯಿಂಟ್ 9-12 ಬತ್ತ. ಸೆಲೆಕ್ಟ್ ಬಂದ್ರ ಅವ್ರ ಹಂಗ. ಎಷ್ಟು ನಿಮಿಷ ಟೈಮ್?
ಶ್ರೀಮತಿ ಗಂಗೂಬಾಯಿ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಅವರನ್ನು ಕೂಡ ತುಂಬ ಹೃದಯದಿಂದ ಚಪ್ಪಾಳೆ ತಟ್ಟು ಮೂಲಕ ಕಾರ್ಯಕ್ರಮಕ್ಕೆ ಬರಮಾಡ್ಕೋಬೇಕಂತ ನಮ್ಮ ಕಮಿಟಿಯವರಿಗೆ ಕೇಳ್ಕೊಳ್ತೇವೆ.
109. ಎದಿಬೋದು ಬಂತಿವ್ರು, ಎದಿಬೋದು ಇವ್ರು ಆಡಿದ್ರ.
ಬರ್ರಿ. Hello hello hello
ಮುಟ್ ಮುಟ್ ಮುಟ್ಟ ಮುಟ್ಬೇಕಾಕಿ ಬರಬ್ಬರಿ ಮ್ಯಾಟ್ ಹೋಗ್ಗೋ. ಏ
hello. Shri Gangappa Kundakar ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಹನುಮಂತ್ ಕಳ್ಳಿಮನಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಸುಳ್ಳು ಸುಳ್ಳ ಕೂತ್ರ ಕೆಲಸ ನಮ್ಮ ಸಚಿವ.
ಶ್ರೀ ಪಡಿಯಪ್ಪ ಕಾಲಿಬಾಗಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಅಲ್ಲೇ ಮ್ಯಾಚ್ ನಡತ್ತೆ, ಏನು ಗೊತ್ತಾಗಲ್ಲ. ಇದೇ ಮ್ಯಾಚ್ ನಡೀತು, ಇದೇನು ಗೊತ್ತಾಗಲ್ದು.
ಅದೇ ರೀತಿಯಾಗಿ Shri Lakshman Pujar section officer KB ಇಲಾಖೆ ಮುಧೋಳ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
hello,
ಶ್ರೀ ಬಸವರಾಜ್ ಮಲಕಗೊಂಡ್ ಪ್ರಗತಿಪರ ರೈತರು ಅವರು ಕೂಡ ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ.
ಕಬಡ್ಡಿ ಗ್ರೌಂಡ್ ಅವ್ರು ರೆಡಿ ಆಗ್ಯಾರ, ರೊಕ್ಕ ಇಷ್ಟ ಆಡ್ರೆ ರೆಡಿ ಮಾಡಿ ಜೋಶ್.
ಅಂಕಣ ಸರ್, ಒಂದ್ ನಿಮಿಷ. ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯಕ್ಕೆ ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದೇವೆ, ದಯವಿಟ್ಟು ಕ್ಷಮೆ ಇರಲಿ.
ಹಲೋ, ಅದ ಟ್ರ್ಯಾಕ್ಟರ್ ಮಾತಾಡ, ಟ್ರ್ಯಾಕ್ಟರ್ ಎರಡು ಹಾಕ್ತಾರೆ,
ಮಲ್ಲಿಕಾರ್ಜುನ ತೋಳಮಟ್ಟಿ ಎ ವಿರುದ್ಧ ರಾಯಣ್ಣ ಸ್ಪೋರ್ಟ್ಸ್ ಕ್ಲಬ್ ಬಿರಡಿ. ಮಲ್ಲಿಕಾರ್ಜುನ ತೋಳಮಟ್ಟಿ ಎ ವಿರುದ್ಧ ರಾಯಣ್ಣ ಸ್ಪೋರ್ಟ್ಸ್ ಕ್ಲಬ್ ಬಿರಡಿ.
ಹಚ್ಚ
ಎರಡು ತಂಡದ ಆಟಗಾರರ ಸಿದ್ಧತೆಗೊಳ್ಳಿ. ಅಂಕಣ ಎರಡಕ್ಕೆ ತಮಗೆ ಮುಂದಿನ ಪಂದ್ಯಕ್ಕೆ ಕರೆ ನೀಡ್ತಾ ಇದ್ದೇವೆ.
ಅದೇ ರೀತಿಯಾಗಿ ಶ್ರೀ ಜ್ಞಾನಪ್ಪ ಬಳಗನವರ್ ಪ್ರಗತಿಪರ ರೈತರು ಅವರು ಕೂಡ ಎಲ್ಲೆದುರು ವೇದಿಕೆ ಮೇಲೆ ಬರಬೇಕು. ಶೈಲ್ ಕೋರಿಶೆಟ್ಟಿ ಸಾಕಿನ್ ಮಣ್ಣಿಕೇರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಶ್ರೀ ಅಶೋಕ್ ಕಲಗುಡಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
5 ಪಾಯಿಂಟ್ ಲೀಡ್.
ಅದೇ ರೀತಿಯಾಗಿ ಶ್ರೀ ಹುಚ್ಚಪ್ಪ ಡಬರಿ ಪ್ರಗತಿಪರ ರೈತರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬರ್ಬೇಕು.
ಶ್ರೀ ನೀಲವ್ವ ಮ ಸರ್ವಾಡ್ ಪ್ರಗತಿಪರ ರೈತರು ಅವರು ಕೂಡ, ಸಾರಿ, ಶ್ರೀ.